ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಇನಾಮ್ಎಲ್ಲಾಪುರ ಗ್ರಾಮದಲ್ಲಿ ರಂಗು ರಂಗಿನ ಹಬ್ಬ. ಕಲಾವಿದರಾದ ಬಡವೆಪ್ಪ ಅನ್ವಟಿಯವರ ನೇತೃತ್ವದ ತಂಡ ಕಾಮದೇವನ ಪದ ಹಾಡುವ ಮೂಲಕ ಓಕುಳಿ ಹಬ್ಬಕ್ಕೆ ಚಾಲನೆ ನೀಡಿದರು. ಈ ಹಿಂದಿನ ಹಬ್ಬಗಳು ಎಲ್ಲ ಯುವಕರು ಯುವತಿಯರು ಕೂಡಿಕೊಂಡು ರಂಗಿನ ಹಬ್ಬ ಆಚರಿಸುತ್ತಿದ್ದು, ಈಗ ಟಿವಿಗಳು ಬಂದು ಹಬ್ಬವನ್ನು ಹಾಳು ಮಾಡಿದ್ದಾವೆ ಎಂದು ಬೇಜಾರು ವ್ಯಕ್ತಪಡಿಸಿದ್ದರು. ಸತತ 9 ದಿನಗಳ ಕಾಲ ಮನರಂಜನೆ ಕಾರ್ಯಕ್ರಮಗಳನ್ನು, ವಿವಿಧ ವೇಷಗಳನ್ನು ಧರಿಸಿ ಹಬ್ಬವನ್ನು ಆಚರಿಸುವ ಪುಟ್ಟ ಗ್ರಾಮ ವಿಶೇಷವಾಗಿ ಹಳೆಯ ಪದ್ಧತಿಯನ್ನು ಬಿಡದೆ ಪಾಲಿಸಿಕೊಂಡು ಬಂದಿರತಕ್ಕಂತಹ ಗ್ರಾಮಸ್ಥರಿಗೆ ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ಸುರೇಶ್ ಮಡಿವಾಳರ್, ಪ್ರಕಾಶ್ ಹಿತ್ತಲ್ದವರ್, ಧನರಾಜ್ ಅಗಸನಹಳ್ಳಿ, ರಾಜು ಹುಲಿ, ಮಹಾದೇವಪ್ಪ ಸೋಮಸಾಗರ್, ಚನ್ನಬಸವ ಗೌಡ್ಬನ್ನಳ್ಳಿ, ರುದ್ರಪ್ಪ ಅನ್ನಿ, ಪುಟ್ಟು ಹಿರೇಮಠ್, ಫಕೀರಪ್ಪ ಬಂಗೇರ್, ಶಿವಪ್ಪ ಗುಡ್ಡೆ, ಶಿವಪುತ್ರಪ್ಪ ಹುಲಿ, ಬಸವರಾಜ್ ಸೋಮಸಾಗರ್, ಸಿದ್ದಪ್ಪ ಕಲಿಕೇರಿ, ರಾಮಪ್ಪ ಬಡಮ್ನವರ್ ಮತ್ತು ಊರ ನಾಗರಿಕರು, ಹಿರಿಯರು, ಕಿರಿಯರು ಹಾಜರಿದ್ದರು. ವರದಿ ಮಂಜುನಾಥ್ ಸುಲಾಕೆ, S1 TV news Kannada, Hangal.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.